ನಾನು ಒಂದ್ ವರ್ಷನ್ ಹೇಳಕ್ ಹೋದೆ ಏನಂತಂದ್ರೆ ದರ್ಶನ್ ಕೊಲೆ ಮಾಡಿದಾನೆ ಅಂತ ಒಂದು ಒಂದು ಮಟ್ಟಿಗಿನ ಇನ್ವೆಸ್ಟಿಗೇಷನ್ ಹೇಳ್ತಾ ಇದೆ ಪೊಲೀಸ್ ಇನ್ವೆಸ್ಟಿಗೇಷನ್ ದಾಖಲೆಗಳು ಎವಿಡೆನ್ಸ್ ಹೇಳ್ತಾ ಇದೆ ನನ್ನ ಪ್ರಕಾರ ದೀಪಕ್ ಮರ್ಡರ್ ಮಾಡಿದಾನೆ ಮಾಡಿಸಿದ್ದು ಮುನಿ ಈ ವರ್ಷನು ಇದೆ ಇದಕ್ ಬೇಕಾದಂತ ದಾಖಲೆಗಳು ತನಿಖೆಗಳು ಕೂಡ ಆಗಿದೆ ಈಗ ಸರ್ಕಾರದ ಮುಂದೆ ಹೇಳದೆ ಆ ಮುನಿ ಮತ್ತೆ ಅವನ ದೀಪಕ್ನ ಇಂಟ್ರಾಗೇಟ್ ಮಾಡ್ಕೊಂಡಿದ್ದಾನೆ ಅಂತ ಸರ್ಕಾರ ಯಾಕೋ ಸಿದ್ದರಾಮಯ್ಯ ಹಾಕೋ ತಲೆ ಕೆಡ್ಸ್ಕೊಂತ ಇಲ್ಲ ಕರ್ನಾಟಕ ರಾಜ್ಯದ ದರ್ಶನ್ ಅಭಿಮಾನಿಗಳೇ ಕಣ್ಣ ನಿದ್ದೆಯಿಂದ ಎದ್ದೇಳಿ ಇಳಿ ಕಮಾನ್ ಬಾಯ್ ಅವನು ಅವ ಇರ್ಲಿ ನಾನು ಒಳ ನಿಮ್ಮನ್ನ ಲೀಡ್ ಮಾಡ್ತೀನಿ ಫ್ರೀಡಂ ಪಾರ್ಕ್ ಅಲ್ಲಿ ಸೋಮವಾರ ಪ್ರೊಟೆಸ್ಟ್ ಮಾಡೋಣ ಪಾರದರ್ಶಕ ತನಿಖೆ ಆಗಬೇಕು ದರ್ಶನ್ ದರ್ಶನ್ ಕೊಲೆ ಮಾಡಿದ್ರೆ ನೇಣಿಗೆ ಹಾಕಿ ಅವನ್ ತಪ್ಪು ಮಾಡಿಲ್ಲ ದೊಡ್ಡ ಕಾನ್ಸ್ಪರಸಿ ನಡೆದಿದೆ ಅಂತಂದ್ರೆ ಮುನಿನ ಮತ್ತೆ ದೀಪಕ್ ಅನ್ನ ಇಂಟ್ರಾಗೇಟ್ ಉಪವಾಸ ಸತ್ಯಾಗ್ರಹ ಮಾಡೋಣ ಸೋಮವಾರ ಪರ್ಮಿಷನ್ ಕೇಳ್ತಾ ಇದ್ದೀವಿ ನಾನ್ ಲೀಡ್ ಮಾಡ್ತೀನಿ ಅವನು ಹೊರಡೇ ಇರ್ಲಿ ಯಾರೋ ನಮ್ ದರ್ಶನ ಹೊರ್ಡೇ ಇರ್ಲಿ ಅವನ್ ತಪ್ಪು ಮಾಡಿದ್ರೆ ಅಹ್ ಶಿಕ್ಷೆ ಕೊಡ್ಲಿ ಕೋಟವನ್ಗೆ ಅವ್ನ್ ತಪ್ಪು ಮಾಡಿಲ್ಲ ಮುನಿ ಮತ್ತೆ ದೀಪಕ್ ಶರಿ ಅವನ ಫಿಕ್ಸ್ ಮಾಡವರ ಕರ್ನಾಟಕ ರಾಜ್ಯದ ದರ್ಶನ ಅಭಿಮಾನಿಗಳು ಲೀಗಲ್ ಆಗಿ ಅಲ್ಲಿ ಪರ್ಮಿಷನ್ ತಗೋಣ ಎಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ದರ್ಶನ್ ದರ್ಶನ್ ಬಗ್ಗೆ ತನಿಖೆ ಆಗ್ಬೇಕು ಆಮೇಲೆ ಆ ತನಿಖೆ ಪಾರದರ್ಶಕತೆ ಇರಬೇಕು ಬೇಕಾರೆ ರಿಟೈರ್ಡ್ ಹೈಕೋರ್ಟ್ ಜಡ್ಜನ್ ಹಾಕಿ ಬೇಕಾರೆ ಸರ್ಕಾರ ತನಿಖೆ ಮಾಡಿಸ್ಲಿ ಮಾನಿಟರ್ ಮಾಡಿಸ್ಲಿ ನಮ್ಗೇನು ಸಮಸ್ಯೆ ಇಲ್ಲ ದರ್ಶನ್ ತಪ್ಪು ಮಾಡಿದ್ಯಾ ನೇನ್ ಯಾಕೆ ತಪ್ಪು ಮಾಡಿಲ್ಲ ರಿಲೀಸ್ಗೆ ನಾವು ಸತ್ಯಾಗ್ರಹ ಮಾಡೋಣ